ಗೀತಾ ಮಹಾತ್ಮೆ. ಪ್ರತಿಫಲಾಪೇಕ್ಷೆ ಇಲ್ಲದ ನಿಸ್ವಾರ್ಥದ ಬದುಕು ನಮ್ಮದಾಗಬೇಕು. ಆದರೆ ಇಂದು ಲೋಕದಲ್ಲೆಲ್ಲ ಸ್ವಾರ್ಥವೇ ತುಂಬಿದೆ. ಸ್ವಾರ್ಥದ ಬದುಕು ನಮ್ಮದಾಗುತ್ತಿದೆ ಎಂದು ಯೋಚಿಸುತ್ತಿರುವಂತೆ, ಆದರೆ ಅಲ್ಲೆಲ್ಲೋ ಒಂದು ಆಸೆಯ ತುಣುಕು ಮನಸ್ಸಿಗೆ ಗೋಚರಿಸುತ್ತಿದೆ. ಈ ಸಮಾಜ ಮತ್ತೆ ಹಳೆಯ ಆದರ್ಶ ಸಿದ್ಧಾಂತಗಳಿಗೆ ಮಾರು ಹೋಗುತ್ತಿದೆ, ಹೋಗಲೇಬೇಕು. ಅದಕ್ಕೆ ಕಾರಣ ಶ್ರೀರಾಮ ಮತ್ತು ಶ್ರೀಕೃಷ್ಣನಂತಹ ಅವತಾರ ಪುರುಷರು, ಹಲವಾರು ದೈವಾಂಶ ಸಂಭೂತಿಗಳು ಮತ್ತು ಪ್ರಾತಸ್ಮರಣೀಯರು. ಅವರ ದೈವೀ ಶಕ್ತಿ, ಸಚ್ಚಾರಿತ್ರ್ಯ ಮತ್ತು ಆದರ್ಶ ಗುಣಗಳು ಹಾಗೂ ಇತರರಿಗೆ ಮಾದರಿಯಾದ ವ್ಯಕ್ತಿತ್ವ ಇವತ್ತು ಇಡೀ ಲೋಕಕ್ಕೆ ಮಾದರಿಯಾಗಿದೆ. ಯಾವ ರೀತಿ ರಾತ್ರಿ ಕಳೆದು ಬೆಳಗಾಗುತ್ತದೆಯೋ ಅದೇ ರೀತಿ ಕಾಲಚಕ್ರ ಉರುಳಿ ಸಂವತ್ಸರಗಳು ಕಳೆದು ಮತ್ತೆ ಅದೇ ಸಂವತ್ಸರಗಳು ಬರುತ್ತವೆ. ಅದೇ ರೀತಿ ಪ್ರಕೃತಿಯ ಪುನರಾವರ್ತನೆಯೋ ಎಂಬಂತೆ ಈ ಭರತ ಭೂಮಿಯಲ್ಲಿ ಶ್ರೀರಾಮನ ರಾಜಧರ್ಮ ಮತ್ತು ಶ್ರೀಕೃಷ್ಣನ ಆದರ್ಶಗಳು ಮತ್ತೊಮ್ಮೆ ಮೈವೆತ್ತಿ ಬರುವುದರಲ್ಲಿ ಸಂಶಯವಿಲ್ಲ. ಶ್ರೀಕೃಷ್ಣ ಭಗವದ್ಗೀತೆಯ 2ನೇ ಅಧ್ಯಾಯದ 47ನೇ ಶ್ಲೋಕದಲ್ಲಿ ಹೀಗೆ ಹೇಳುತ್ತಾನೆ: ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಷು ಕದಾಚನ ಮಾ ಕರ್ಮ ಕರ್ಮ ಫಲಹೇತುರ್ಭೂಃ ಮಾತೇ ಸಂಗೋಸ್ತ್ವ ಕರ್ಮಣಿ. ಕರ್ಮ ಮಾಡುವುದಕ್ಕಷ್ಟೇ ನಿನಗೆ ಅಧಿಕಾರ, ಅದರ ಫಲದಲ್ಲಿ ಇಲ್ಲ. ಎಂದಿಗೂ ಫಲದ ಬಯಕೆ ನಿನಗೆ ಉಂಟಾಗದಿರಲಿ. ಕರ್ಮಫಲವೇ ನಿನ್ನ ಉದ್ದೇಶವಾಗದಿರಲಿ ಹಾಗೂ ಕರ್ಮವನ್ನು ಬಿಡುವುದರಲ್ಲಿ ನಿನಗೆ ಪ್ರೀತಿಯಾಗದೇ ಇರಲಿ. ಅಂದರೆ ಇಲ್ಲೂ ಕೂಡ ಶ್ರೀಕೃಷ್ಣ ಅದನ್ನೇ ಹೇಳಿದ್ದಾನೆ. ಸ್ವಾರ್ಥಿಯಾಗಬೇಡ, ಲಾಲಸಿಯಾಗಬೇಡ, ಕರ್ಮ ಫಲಾಪೇಕ್ಷೆ ಇಲ್ಲದ ಬದುಕು ನಿನ್ನದಾಗಲಿ ಎಂದು. ತಾವು ಮಾಡಿದ ಕರ್ಮದ ಫಲಕ್ಕೆ ಆಸೆ ಪಡುವವರು ಅತ್ಯಂತ ಹೀನರು. ಭಕ್ತಿಯಿಂದ ನನ್ನ ಸೇವೆಯನ್ನು ಮಾಡು ಮತ್ತು ಎಲ್ಲ ಕೆಟ್ಟ ಕೆಲಸಗಳನ್ನು ದೂರ ಮಾಡು. ಸಮಚಿತ್ತದಿಂದ ನನ್ನಲ್ಲೇ ಶರಣಾಗಿ ಸೋಲು ಗೆಲುವುಗಳಲ್ಲಿ ಸಮಾನ ಬುದ್ಧಿಯುಳ್ಳವನಾಗಿ ಸಮಚಿತ್ತದಿಂದ ಕರ್ತವ್ಯ ಮಾಡು. ಆಗ ಬ್ರಹ್ಮತತ್ವ ಅಥವಾ ಬ್ರಹ್ಮಾನಂದವನ್ನು ಅನುಭವಿಸಬಹುದು ಎಂದು ಹೇಳುತ್ತಾನೆ. ಅಂದರೆ ಸಮಬುದ್ಧಿಯುಕ್ತರಾದ ಜ್ಞಾನಿಗಳು ತಮ್ಮ ಕರ್ಮಫಲವನ್ನು ತ್ಯಜಿಸುವ ಮೂಲಕ ಜನನ ಮರಣಗಳನ್ನು ದಾಟಿ ಎಲ್ಲ ಪಾಪಗಳಿಂದಲೂ ಹೊರತಾದ ಶ್ರೇಷ್ಠವಾದ ಸ್ಥಾನವನ್ನು ಗಳಿಸುತ್ತಾರೆ. ಹಾಗೆ ಯಾವಾಗ ಅವರು ಸ್ವಾರ್ಥವನ್ನು ಬಿಟ್ಟು ಮೋಹದ ಭ್ರಾಂತಿಯಿಂದ ಪೂರ್ಣವಾಗಿ ಹೊರಬಂದು ಅವರ ಎಲ್ಲ ಆಸೆ ಆಕಾಂಕ್ಷೆಗಳ ಬಗ್ಗೆ ವೈರಾಗ್ಯವನ್ನು ಹೊಂದುವರೋ ಆಗ ವಿಚಲಿತವಾಗುವ ಅವರ ಮನಸ್ಸು ಭಗವಂತನ ಸ್ವರೂಪದಲ್ಲಿಯೇ ನಿಶ್ಚಲವಾಗಿ ನಿಂತು ದಿವ್ಯ ಪ್ರಜ್ಞೆಯನ್ನು ಪಡೆಯುತ್ತದೆ. ನಾನು ಎನ್ನುವ ಅಹಂಭಾವ, ದುರಭಿಮಾನ ಮತ್ತು ಸ್ವಾರ್ಥ ಮನೋಭಾವನೆಗಿಂತ ನಾವು ಎನ್ನುವ ಉದಾತ್ತ ಧ್ಯೇಯದಿಂದ, ಸಮಷ್ಟಿ ಮನೋಭಾವದಿಂದ ಬದುಕು ನಡೆಸೋಣ. ಇದು ಭಗವಂತ ನಮ್ಮೆಲ್ಲರ ಸುಗಮ ಬದುಕಿಗೆ ನೀಡಿದ ಅಮೂಲ್ಯ ಸಂದೇಶ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ.